ಯಾಕ ಕರ್ದಿಲ್ವೇನಿ ನಿನ್ನ ಪಾಯ ಪೂಜೆ ಮಾಡೋಕ್ಕೆ? ಎಲ್ಲ ಹ್ಞೂ ಕರ್ದಿಲ್ಲ ಕಣಿ, ಎಲ್ಲ ಅವ್ಯಾವೇ ಮಾಡಿವು. ಹ್ಞೂ ಅವಳಸ್ಮಿ ಒಬ್ಳು, ನಿಂಗೊಬ್ಳು, ಅವಳ ರೇಖೆ ಒಬ್ಳು, ಅವಳ ರೊಚ್ಚಿ, ಆಗ ಶ್ರೀದೇವಿ, ಎಲ್ಲ ಅವೇವೇನಿ. ಹ್ಞೂ ಅವಕ್ಕೆ ಸರಿಯಾದೇವಿ ಎಲ್ಲ ಮಾಡ್ತಿದ್ವು. ಹ್ಞೂ ಒಬ್ರು ಕರ್ದಿಲ್ಲ ಏನಿಲ್ಲ ತಗ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಹಂಗೇನೆ ಸಿ ಮನೆ ಕಟ್ಟೋಕ್ಕೆ ಇನ್ನೂ ಮನೆಯೇ ಆಗಿಲ್ಲ, ಈಗಲೂ ಇನ್ನೂ ಪಾಯ ಪೂಜೆ ಮಾಡೋದಕ್ಕೇನೆ ಆ ಪಟ್ಟಿ ಬಿಲ್ಡಪ್. ಹ್ಞೂ ನಾನು ಹೋಗ್ಲಿಲ್ಲ, ನಾನು ಕರೆದಿದ್ರು ಹೋಗ್ತಿರ್ಲಿಲ್ಲ ಬಿಡು. ಹ್ಞೂ ಈಗ ಗೊತ್ತಾಗಲ್ಲ ಅವ್ರಿಗೆ, ಮುಂದೆ ಗೊತ್ತಾಗುತ್ತೆ. ಏನ್ಕನ ಬ ಬರಲಿ, ಅವಾಗ ನಮ್ಮ ಮನೆ ಬಾಗ್ಲ ಕಣ್ತಂಬ್ಳ ಅಂದಮೇಲೆ ಬಂದೇ ಬರ್ತಾರೆ. ಒಂದಲ್ಲ ಒಂದಿನ ಏನ್ಕನ ಕರಿಯೋಕು ಮಾಡೋಕ್ಕೂ ಬಂದೇ ಬರ್ತಾರೆ. ಅವಾಗ ಮಾತಾಡ್ತೀನಿ ನಾನು, ಈಗ ಮಾತಾಡಲ್ಲ. ನಾನು ಹೋಗ್ಲಿಲ್ಲ ತಾಯಿ. ಹ್ಞೂ ಯಾಕೆ ಹೋಗ ನಾನು? ಕರ್ದಿಲ್ವೇನಪ್ಪ ಏಳು ರಜಮ್ಮ? ಓಯ್, ನಿನ್ನು ಕರ್ದಿಲ್ವೇನೇ ಪಾಯ ಪೂಜೆ ಮಾಡೋಕ್ಕೆ? ನನ್ನೇ ಕರೀತಾಳೆ. ಹ್ಞೂ ನಾನು ಕರೆದಿದ್ರು ಹೋಗ್ತಿರ್ಲಿಲ್ಲ. ಹ್ಞೂ ನಾನು ಯಾಕೆ ಹೋಗೋಣ ಕರೆದ್ರಿ? ಏ ನಾನು ಹಂಗೆ ಯಾರ ತಕ್ಕೆ ನಾವೇನು ಸುತ್ತಾರ್ಕೊಂಡು ಹೋಗಲ್ಲ, ಕಟ್ಟಿರೋ ಅವಳಿಗಾಗುತ್ತೆ, ನನಗೇನು ಬರೋ ಭಾಗ್ಯವೇನೈತಿ. ಹ್ಞೂ ನಾನು ಹೋಗ್ಲಿಲ್ಲಪ್ಪ. ನಾನು ಕರೆದ್ಲಮ್ಮ, ನಾನು ಹೋಗ್ಲಿಲ್ಲ. ಒಂದೇ ಒಂದು ಪಟ್ಟು ಬಂದು ಅಲ್ತಕಯ್ಯ ಬಾ ಪಾಯಿ ಪೂಜೆ ಮಾಡ್ತೀವಿ ಹ್ಞೂ. ನಾನು ತಿರ್ಗಿ ಇನ್ನೊಂದು ಪಟ್ಟು ಬತ್ತಾಳೆ ಅಂತ ನೋಡಿದೆ, ಬರಲೇ ಇಲ್ಲ. ಹ್ಞೂ ಇನ್ನೊಂದು ಪಟ್ಟು ಬರ್ಬೇಕಾ ಕರಿ ಹಾಕಿ. ಹ್ಞೂ ಎಲ್ಲ ಎರಡೆರಡು ತಡಿ ಕರಿತಾರಮ್ಮ, ಎಲ್ಲ ಒಂದು ಮೇಲೆ ಒಂದು ಸತಿ ಕರಿ, ನಾನು ಅಡುಗೆ ಮಾಡ್ತಿರ್ತೀನಿ ಅಂತ ಹೇಳಿದ್ದೀನಿ, ಕರೀಲೇ ಇಲ್ಲ. ನಾನು ಅದಕ್ಕೆ ಹೋಗ್ಲಿಲ್ಲ. ಹ್ಞೂ ಏನು ಬಿಡು ಅಂತ ತಕ ಹೋಗ್ಲಿಲ್ಲ ಅಂದ್ರೆ ಅಂತ ನಾನು ಸುಮ್ಮನಾದೆ. ಈಗ ಗೊತ್ತಾಗಲ್ಲ. ಹ್ಞೂ ಒಂದಲ್ಲ ಒಂದಿನ ನಮ್ಮ ಅಕ್ಕ ಇರು ಏನಕ್ಕೆ ಬೇಕಾಗ್ತಾರೆ ಅಂತ ಅವಳಿಗೆ ಗೊತ್ತಿಲ್ಲ. ಅವಾಗ ಬೇಕಾದಾಗ ಗೊತ್ತಾಗುತ್ತಾಗ. ಹ್ಞೂ ಅವಳಿಗೆ ಅರಿವಾಗುತ್ತೆ. ಸುಮ್ಕಿರಿ ಯಾಕ, ನೀನು ಏನು ತಲೆ ಕೆಡಿಸ್ಕೋಬೇಡ. ಹ್ಞೂ ಏನು ಕರೆದಿದ್ರು ಏನು ಯಾರೇನೇ ಕರೀಲಿಲ್ಲ ಅಂತ ಏನು ಅಳ್ತಾ ಕುಕ್ಕಮಲ್ಲ ಈಗೇನು. ಹ್ಞೂ ಅಲ್ಲ, ನಮ್ಮನ್ನು ಏನು ಅಂತ ಒತ್ತಾಯ ಕರೀಲಿಲ್ಲಮ್ಮ, ಒಂದು ಮಾತು ಹೇಳಿರು. ಹ್ಞೂ ಅವ್ರು ಲಸ್ಮಕ್ಕ ನಿಂಗಜ್ಜಿ ಅವ್ರಿಗೆ ಬೇಕಾದಾರ ಮಾತ್ರ ಎಳೀತಾರೆ. ಹ್ಞೂ ಅವ್ನು ಸಿದ್ಲಿಂಗಂತೂ ಅಯ್ಯೋ ನಮ್ಮ ಲಸ್ಮಕ್ಕಯ್ಯ ನಮ್ಮ ಲಸ್ಮಕ್ಕಯ್ಯ ಅಂತಾನೆ. ಅಯ್ಯೋ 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 ಅಯ್ಯೋ, ಅವಳು ಲಸ್ಮಿದೆ ಒಂದು ಅಬ್ರ. ಅವಳೇ ಎಲ್ಲದಕ್ಕೂ ಬರ್ತಾಳೆ ಹೇಳು, ಅವಳೇ ಅದಕ್ಕೆ. ಹ್ಞೂ ಅವಳೇನೆ ಅದಕ್ಕೆ ಮುದ್ದೆ ಮಾಡಿಕ್ಕಿದ್ಲು, ಅವಳೇ ಸಾಕಿದ್ಲು. ನಾವು ಸಾಕಿ ಮುದ್ದೆ ಮಾಡಿಕ್ಕಿ ನೀರು ಐದು ಏಟಿದ್ದು ಮಾಡಿದ್ದೀವಿ ನಾವು. ಒಂದಲ್ಲ ಒಂದಿನ ಏನು ಕಣ ಬೇಕಾಗ್ತೀವಿ ನೋಡು. ಹ್ಞೂ ಅವಾಗಿರೋದು ಸತ್ರು ಕೆಟ್ಟರು ಯಾರು ಬೇಕಾಗ್ತಾರೆ? ಅಣ್ತಂಬ್ಳೆ ಮತ್ತು ಬೇಕಾಗಿರೋದು. ಹ್ಞೂ ಸತ್ರು ಕೆಟ್ಟರು ಅಣ್ತಂಬ್ಳೆ ಮಾಡೋದೇನು ನೆಂಟ್ರು ಯಾರನ್ನು ಮುಟ್ಕೊಂಡು ಮಾಡ್ತಾರೆ? ಯಾರು ಮಾಡಲ್ಲ. ಹ್ಞೂ ಅಣ್ತಂಬ್ಳೆ ಬೇಕಾಗೋದು ಎಲ್ಲ ಕಷ್ಟಕ್ಕೆ ಸಮಯದಕ್ಕೆ. ಸುಖದ ಬೇಕಾದ್ರೆ ನೀನು ಯಾರನ್ನ ಮಾಡು ಅಂತ ಹೇಳ್ಬೋದು. ಇವಾಗ ನೋಡಿ ಯಾರನ್ನ ಮಾಡ್ಯಾರ, ನಾಳೆ ಹೊತ್ನಾಗ ಏನಾನ ಆತು ಅಂದಮ್ಮ ಅವ್ರಿಗೆ ಯಾರು ನೋಡ್ತಾರೆ, ಯಾರು ಆಗ್ತಾರೆ ಹೇಳು? ನಾವೇ ಆಗೋದು, ಇನ್ಯಾರು ಆಗಲ್ಲ. ಅದೇನೋ ತಿಳ್ಕೊಬಿಟ್ಟಾಳು ಅವಳು, ಕರೀಲೇ ಇಲ್ಲ. ಹೊರಗೆ ನಾನು ಮುಂದೆನೇ ಕುಕ್ಕೊಂಡ ಇನ್ನಿ. ಹ್ಞೂ ನಿಮ್ಮಂತಕ್ಕೆ ಬಂದ್ಲು, ನಾನು ಏನೋ ಬತ್ತಾಳೇನೋ ಅಂತ ಹೇಳಿ ನಾನು ಅದೇ ನೋಡ್ತಾ ಇದ್ದೀನಿ, ಅಲ್ಲೇ ಕುಕ್ಕೊಂಡು ನೋಡ್ತಾ ಇದ್ದೀನಿ, ಏನಾನ ಬಂದರು ಬರ್ಬೋದೇನೋ ನೋಡೋಣದೇಲೆ ಅಂತ ಕುಕ್ಕಂಡೆ, ಬರಲಿಲ್ಲ. ನನಗೆ ಹಂಗೆ ಬೋಲ್ಸಿಟ್ಕೊಂತ ನೋಡು. ಏ ಬಿಡು, ಏನು ಅವಳ ತಕ್ಕೇನು ಹೋಗ್ದಿಲ್ದಂಥದ್ದು. ಹ್ಞೂ ಹೋಗ್ಬೇಡ ಕಣೆ ಯಾಕ, ಬೇಡ. ಹ್ಞೂ ಹೋಗ್ಬೇಡ, ನನ್ನ ಕಿಟ್ಟು ನಾಳೆಗೆ ಬರ್ತಾನೆ, ನಾಳೆಗೆ ಕಳಿಸ್ತೀವಿ ಅಂತ ಹೇಳವ್ರಲ್ಲ, ಏನೊಂದಿಟ್ಟು ದುಡ್ಡು ಖರ್ಚಾಗೈತೆ ಬಿಡಿಸ್ಕೊಂಬಂದಿದ್ದೀವಿ ಅಷ್ಟೇನೆ. ಅವಳ ತಕ್ಕೇನು ಹೋಗಂಥದ್ದು. ಹ್ಞೂ ಕರೆದಿದ್ರು ಹೋಗ್ಬಾರ್ದಾಗಿತ್ತು ನೀನು. ಅಲ್ಲ ಕರೆದಿದ್ರು ಹೋಗ್ತಿರ್ಲಿಲ್ಲ ನಾನೇನು. ಅಲ್ಲ ಕರೀಲಿಲ್ವಲ್ಲ, ಒಂದು ಮಾತು ಹೇಳಲಿಲ್ವಲ್ಲ ಅಂತಂಬ್ಳು, ಇನ್ನೇನು ಯಾತಕ್ಕೂ ಬೇಕಾಗಲ್ವೇ ಇವಳಿಗೆ ಅಂತ ನಾನು. ಹ್ಞೂ ಏನು ಬೇಕಾಗದೇ ಇಲ್ವೇ ಇವಳಿಗೆ ಅಮ್ಮಂಗೆ ಆತು ನನಗೆ. ಅಲ್ಲ ನೋಡು, ಎಷ್ಟು ಹೇಳಿದೀವಿ.
ಬಿಡು, ಹೋದ್ರು ಹೋಗ್ಲಿ ಅಂತೇಳಿ ನಾವೆಲ್ಲದ್ರಾಗೂ ಇಷ್ಟ ಆಗಿ ಹೋಗಿದ್ದೀವಿ. ಹಾಂ, ನಾವು ಈಗ ಹೂವು ಗಿಡ ಹಾಕಿದ್ವಿ, ಬಿಡತ್ತ ಅವರೇ ಬಿಡಿಸ್ಕೊಂಡ್ರೆ ಬಿಡಿಸ್ಕೊಂಬ್ಲಿ ಅಂತೇಳಿ ಅವ್ರಿಗೆ ಕೈ ಬಿಟ್ಟು ಸುಮ್ಮನಾದ್ವಿ. ಎಷ್ಟು ಕಷ್ಟದಾಗ ಆಗಿದ್ದೀವಿ ನಾವು ಗೊತ್ತೇ ಅವರಿಗೆ. ಓ, ಆ ಹುಡ್ಗನ್ನ ಸೆನಕಿಲ್ದಾಗ ನಾನು ಹೋಗಿದ್ದೀನಿ ಆಸ್ಪತ್ರೆಗೆ ಕರ್ಕೊಂಡು. ಹ್ಞೂ, ಕರ್ಕೊಂಡೋಗಿ ನಾನು ಆಸ್ಪತ್ರೆಗೆಲ್ಲ ತೋರಿಸಿದ್ದೀನಿ. ಯಾರು ನೆನ್ಸಲ್ಲವು. ಹ್ಞೂ, ಯಾರು ನೆನ್ಸಲ್ಲ ಇವಾಗ. ಅಯ್ಯಪ್ಪ, ಭಾಳ ಕಷ್ಟ. ಹ್ಞೂ, ಅಲ್ಲ ಆಡ್ ದೊಡ್ಡದು ಹಾಕ್ಯವನಲ್ಲಿ ತಾಯಿ, ನೀವು ದೊಡ್ಡದು ಕೊಡ್ತಾನೋ ಏನೋ. ಏ ಹೇಳು, ಅಯ್ಯಪ್ಪ ದೇವ್ರೆ, ಕೊಟ್ಟೆ ಅಡ್ರಾಕ್ಲಿ ತಗೊಳ್ಳಿ ಅವಕ್ಕ ಮತ್ತೆ. ಹ್ಞೂ, ನಾನೇನು ಮನ್ಗೆ ಇಳ್ಕೊಂಬಕ್ಕೂ ಹೋಗಲ್ಲಮ್ಮ ಕರೋದ್ರೆ. ನಾನು ಯಾವತ್ತಕ್ಕೆ ಕರೋದ್ರು ಹೋಗಲ್ಲ ಪಟ್ಟು. ಹ್ಞೂ, ಮನ್ಗೆ ಇಳ್ಕೊಂಬಕ್ಕೆ ಆಗ್ಲಿ, ಅವಳು ಕರೋದ್ರು ಹೋಗಲ್ಲ. ಇನ್ನೇನು ಇನ್ನೊಂದು ವರ್ಷ ಒಂಬತ್ತಿ ಮನೆ ಆಗುತ್ತೆ, ಮನ್ಗೆ ಇಳ್ಕೊಂಬಕ್ಕೆ ಕರೆದ್ರು ಹೋಗಲ್ಲ ನಾನು. ಹ್ಞೂ, ನಾನು ಅಷ್ಟು ಚಲ್ಗಾಗ್ತೀನಿ ನಾನು. ಹ್ಞೂ, ಕರೆದ್ರು ಹೋಗಲ್ಲ ನಾನು. ಏಳು ಕರಿತಾಳೋ ಇಲ್ವ ಏಳು. ಹ್ಞೂ, ನೋಡು, ಕರ್ದೇ ಇಲ್ಲ, ನೀನು ಅಲ್ಲೇ ಕುಕ್ಕೊಂಡಿದ್ರು ಬಿಡು. ಅಣ್ಣ ತಮ್ಮಳು ಬಿಡು, ಬೇಕಾಗ್ತಾರಲ್ಲ ಏನ್ಕ ನಾನು. ಹಾಂ, ಸ್ವಂತ ಅಣ್ಣ ತಮ್ಮಳು ಒಂದೇ ಮನೆಯಾಗ್ಲಾರು ಅಂತ ಹೇಳಿ ಕರಿಬೇಕಾ? ಹ್ಞೂ, ಕರಿದಂಗೆ ಅದೇ ಬಂದವಳೆ. ಹ್ಞೂ, ಕರಿತಾಳ ಹೆಂಗ ಕಣಿ, ಹೇಳಕ್ಕಾಗಲ್ಲ. ಹ್ಞೂ, ಏನೋ ನಿತ್ಕೆ ಅಂತಲ್ಲ, ಇನ್ನು ಮನ್ಗೆ ಇಳ್ಕೊಂಬಕ್ಕೆ ಕರೆದ್ರು ಹೋಗಲ್ಲ ನಾನು. ಇನ್ನು ಮುಂದೆ ಇನ್ನೂ ಒಂದು ವರ್ಷ ಅಲ್ಲ ಎರಡು ವರ್ಷ ಆಗ್ಲಾಳ, ಹೋಗಲ್ಲ ನಾನು. ಹ್ಞೂ, ಏನೋ ಮಾಡ್ಕೊಂಡು ಹೋಗ್ಲಾಳ, ನಾವು ಹಿಂಗೆ ಇರ್ತೀವಿ, ಅದು ದೇವಸ್ಥಾನ ಆಗುತ್ತಾ ಆಗಲ್ಲ. ನಾನು ಈ ಪಟ್ಟಿ ಅಂತಕ್ಕೂ ಹೋಗಲ್ಲ. ನಮ್ಮ ಮನೆ ಬಾಗ್ಲಿಗೆ ಅವಳು ಬರೋದು ಬೇಡ, ನಾವು ಅವಳ ಮನೆ ಬಾಗ್ಲಿಗೆ ಹೋಗೋದು ಬೇಡ. ನಮ್ಮ ಪಾಡಿಗೆ ನಾವು ಇರ್ತೀವಿ, ಅವಳ ಪಾಡಿಗೆ ಅವಳು ಇರಲಿ. ಹ್ಞೂ, ಅಷ್ಟೇ. ನಾವು ಇನ್ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ. ಏನು ಹಂಗೇನೆ, ಅಯ್ಯೋ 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 ಅಯ್ಯೋ, ಸೀಮೆಗಿಲ್ದಳಮ್ಮಂಗೆ ಆಡ್ತಾಳೆ. ಬಿಡತ್ತ ಹೋಗ್ಲಿ. ಹ್ಞೂ, ಮನ್ಗಿಳ್ಕಮ್ಮ ಸುದ್ದಿ ಯಾಕೆ ಫಸ್ಟ್ ಅವನು ಅದನ್ನ ಕಟ್ಟಿ ಅಡ್ರ ಹಾಕ್ಲಿ, ಏಟ ಕಿಸಿತಾನೆ ನೋಡೋಣ. ಹ್ಞೂ, ಕಟ್ಟೋದು ಲೆಕ್ಕಲ್ಲ ನಾವು ಕಿಟ್ಕೆ ಬಾಗಿಲು. ನಾನು ಕೇಳು ಹೇಳ್ತೀನಿ, ಕಿಟ್ಕೆ ಬಾಗಿಲು ಪೇಂಟು ಚುಚ್ಚು ಅಂತ ಒಂದು ಸತಿ ಇರೋದು ಅವನಿಗೆ. ಏನು ಸುಮ್ಮನೆ ಕಟ್ಟೋದೆ ಇಟ್ಕೆ ಏರ್ಸದೆ ಅಮ್ಮಂಗೆ ಆಗ್ಬಿಟ್ಟೈತೆ ಅವನಿಗೆ. ಹ್ಞೂ, ಕಟ್ಟೋದು ಕಟ್ತಾನೆ, ಕಟ್ಗೆ ಕಟ್ಟೋದೇನು ದೊಡ್ಡದಲ್ಲ, ಇಟ್ಕೆ ಸಿಮೆಂಟು ತಂದು ಕಟ್ಟೋದೇನು ದೊಡ್ಡದಲ್ಲ, ಅವಕ್ಕೆಲ್ಲ ಒಂದಿಸ್ಲಿ ಅವನು, ಅವಾಗ ಗೊತ್ತಾಗುತ್ತೆ ಅಲ್ವೇನೇ ಏಕ? ಏ ಕಟ್ಟೋದೇನು ಎರಡೇ ದಿನಕ್ಕಾಗುತ್ತೆ ಕಟ್ಟೋದೇನು, ಗೋಡೆ ಕಟ್ಟೋದು ಏರಿಸ್ಬಿಡ್ತಾರೆ. ಆಮೇಲೆ ಅಲ್ಲಿ ಇರೋದು. ಹ್ಞೂ, ಸಣ್ಣ ಪುಟ್ಟ ಕೆಲಸಗಳು ಮಾಡೋದು ಎಲ್ಲ ಆಮೇಲೆ ಇರೋದು. ಹ್ಞೂ, ಮಾಡಲಿ ಗೊತ್ತಾಗುತ್ತೆ ಹೇಳು. ಇವಾಗ ಯಾಕ ಎಲ್ಲ ಲಕ್ಷ ರೂಪಾಯಿ ಲಕ್ಷ ರೂಪಾಯಿ ಇನ್ನು ಐಟಮ್ ತಂದು ಕೊಡ್ತೀನಿ ಅಂದರೆ ಎಲ್ಲ ಲಕ್ಷ ಲಕ್ಷದ ಐಟಮ್ ತರಬೇಕು. ಕರೆಂಟಿನ ಐಟಮ್ಗಳಿಗೆ ಒಟ್ಟ ಒಟ್ಟು ದುಡ್ಡಾಗುತ್ತೆ, ಚುಚ್ಚು ವೈರು ಅದು ಇದು ಮತ್ತು ಅದಕ್ಕೆ ಒಂದು ಲಕ್ಷ ದುಡ್ಡು ಬೇಕು. ಹ್ಞೂ, ಕಲ್ಲು ತರೋಕ್ಕೇನೇನೆ ನೆಲಕ್ಕೆ ಏನಾನ ಮಜದ್ ಕಲ್ಲು ಹಾಕಿಸ್ತೀವಿ, ಗ್ರಾನೈಟ್ ಏನಾನ ಹಾಕಿಸ್ತೀವಿ ಅಂದರೆ ತರೋಕ್ಕೆ ಒಂದು ಲಕ್ಷ ಎರಡು ಲಕ್ಷ ದುಡ್ಡು ಬೇಕು. ಹ್ಞೂ, ಎಲ್ಲನ ಬಣ್ಣ ಸುಣ್ಣ ಮಾಡ್ಸೋಕ್ಕೇನೆ ಒಂದು ಲಕ್ಷಗಟ್ಟಲೆ ದುಡ್ಡು ಬೇಕು. ಅವ್ನ ಕಿಟ್ಕೆ ಬಾಗ್ಲಿಗೇನೆ ಲಕ್ಷ ಎರಡು ಲಕ್ಷ ದುಡ್ಡು ಬೇಕು, ಲಕ್ಷ ಎರಡು ಲಕ್ಷ ಅವೆಲ್ಲನ. ಹ್ಞೂ, ಏನೆಲ್ಲ ಈಗ ಐವತ್ತು ಸಾವಿರ ಅವಕ್ಕೆಲ್ಲ ಆಗಲ್ಲ ಏನು. ಅದಕ್ಕೇನೆ ನನಗೆ ಗೊತ್ತಾಗುತ್ತೆ, ಮಾಡಿಸ್ಲಿ. ಹ್ಞೂ, ಮಾಡಿಸಿದ ಮೇಲೆ ಗೊತ್ತಾಗತ್ತಾ ನನ್ನ ಮಗನಿಗೆ ಏನು ಎತ್ತ ಅಂತೇಳಿ ಗೊತ್ತಾಗುತ್ತೆ. ಕಟ್ಟೋದೇನು ಎಲ್ಲರೂ ಕಟ್ತಾರೆ, ಒಂದು ಸದಲ್ವೇ, ಅದಕ್ಕೆ ಒಂದಿಸ್ಲಿ ಅವ್ನಿಗೆ ಗೊತ್ತಾಗುತ್ತೆ. ಅದೇ ಮತ್ತೆ ಒಂದಿಸ್ಲಿ, ಒಂದಿಸ್ದಾಗ ಗೊತ್ತಾಗುತ್ತೆ ಅವನಿಗೇನು ಎತ್ತ ಅಂತೇಳಿ. ಈಗ ನಾನು ಕೊಡ್ತೀನಿ ಅಂತೇಳಿ ಒಂದು ಟಿಕ್ಕೇಣವನೇನ ಅಲ್ಲಾಡ್ತಾನೆ. ಹ್ಞೂ, ಅಲ್ಲಾಡ್ಲಾಡ ನನಗೆ ಹಂಗೆ ಮೈಯೆಲ್ಲ ಉರಿತು. ಎಂತೆಂಥ ಕಡಗ್ಲಾರ್ಗೈತೆ ನೋಡಪ್ಪ, ನಮ್ಮಂಗೆ ಅಲ್ಲೇ ಕುಕ್ಕಣಿದ್ರು ಕರೀಲಿಲ್ಲ ಅನ್ನಿಸ್ತು. ಅಲ್ಲೇ ಕುಕ್ಕಣಿ ನೋಡೋಣದೆಲೆ, ಕರೆದ್ರು ಕರಿಬೋದೇನೋ ಅಂತ. ಹ್ಞೂ, ಬಾರೇ ಹ್ಞೂ, ಇವಳೆಂತಳು ರೇಖಿ ಅಂತಾಳೆ, ರೇಖಿನ ಮಾತಾಡಿಸ್ತಾಳೆ. ನಮ್ಮನೆ ಮಗಳಾಗಿರೋ ರೇಖಿನ ಭಾರಿ ರೇಖಮ್ಮ ಭಾರಿ ರೇಖಮ್ಮ ಅಂತ ಕರೀತಾಳೆ. ಹ್ಞೂ ನೋಡಪ್ಪ, ಅವಳನ್ನ ಹೆಂಗೆ ಕರೀತಾಳೆ ಅವಳು. ಅದಕ್ಕೆ ಮತ್ತೆ ಹ್ಞೂ ಏನೇ ಅಂದ್ರು ಯಾರನ್ನೂ ನಂಬಾರ್ದು ಇವಾಗಿನ ಕಾಲ ಅಂತ ಹೇಳೋದು. ನಾವು ಅಯ್ಯಪ್ಪ, ಎರಡು ಆಸ್ತಿನೂ ನಮಗೆ ಆಗುತ್ತೆ, ಎರಡು ಭಾಗದ ಆಸ್ತಿನೂ ನಮಗೆ ಆಗುತ್ತೆ ನೀವು ಮದುವೆ ಮಾಡಲಿಲ್ಲ ಅಂದರೆ ಅಂತ ಹೇಳಿ ಏನೋ ಅಂದ್ಕೊಂಡಿದ್ವಿ. ಏನು ಮಾಡೋಣ, ಹ್ಞೂ ಹಿಂಗಾಯ್ತು ಕತೆ. ಕಟ್ಲೆ ಸುಮ್ಮನಿರು, ಎಲ್ಲ ದುಡ್ಡೆಲ್ಲ ಮುಗಿಸ್ಕೊಂಬ ಹಾಳಾಗಿ ಹೋಗ್ಲಿ. ಅವ್ನು ಏನು ಹೇಳ್ತೀವಿ ಬಿಡು. ಯಾತೋ ಒಂದು ಎಲೆ ಅಡಿಕೆ ತಂದಿರಲಿಲ್ಲ ಅಂತಾಗ ಅಲ್ಲಿ ಆತೆ ಆತನು ಒಂದು ಎಲೆ ಕೊಡೋಣ ಅಂದ್ರೂ ಇರಲಿಲ್ವಂತೆ ಬಂದಾರಿಗೆ. ಹ್ಞೂ ನಾನು ಅದಕ್ಕೆ ಹೋಗ್ಲಿಲ್ಲ. ಮತ್ತು ನೀನೇನೋ ನಾನು ಬೈಕೆಂಡ ಬೈಕೆ ನಾನು ಹೋಗ್ಲಿಲ್ಲ. ಹ್ಞೂ ಕರೆದ್ಲು ಏ ತೆಗೆಯತ್ತ ಅಂತೇಳಿ ನಾನು ಬರಲಿಲ್ಲ. ನಾನು ಹಂಗೆ ಅನ್ಕಂಡೆ, ಲಲಿತಮ್ಮ ಹೋಗ್ಬೇಕಾಯ್ತಲ್ಲ ಯಾಕೆ ಹೋಗಿಲ್ಲ ಅಂತ ಹೇಳಿ ಅಂದ್ಕೊಂಡೆ. ಆಮೇಲೆ ಗೊತ್ತಾಯ್ತು, ಓ ಯಾಕಪ್ಪ ಇವ್ರು ಹಿಂಗೆ ಅಂತೇಳಿ ನಾನು ಆಮೇಲೆ ತಿಳ್ಕೊಂಡೆ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಸಿದ್ಲಿಂಗ ಗಿರ್ಜಿಂಬೆ ಪಾಯ ಪೂಜೆ ಮಾಡ್ಯವ್ರೆ, ನಮ್ಮನ್ನು ಕರೆದೇ ಇಲ್ಲ. ನಾವು ಯಾತ್ಕನ ಬೇಕಾಗ್ತೀವಿ, ಮುಂದೆ ಇದ್ರೂ ಕರೀಲಿಲ್ಲ. ಮನೆ ಹೇಳ್ಕೊಂಬ ಕರೆದ್ರೂ ಹೋಗಲ್ಲ. ಹ್ಞೂ ಕರೀತಾರೆ ಅಷ್ಟೊತ್ತಿಗೆ, ನಾವಂತೂ ಹೋಗಲ್ಲ. ಹ್ಞೂ ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ, ನಾನಂತೂ ಹೋಗಲ್ಲ. ಹೆಂಗೆ ಅಲ್ಲೇ ಅಲ್ಲೇ ಮುಂದೆ ಕೂತ್ಕೊಂಡಿದ್ದೀನಿ ನೋಡೋಣ ಅಂತ. ಅಲ್ಲ ನಾನೇ ನೀನು ಕರೆದ್ರೂ ಹೋಗ್ತಿರ್ಲಿಲ್ಲ, ಅಲ್ಲ ಕರೀಲಿಲ್ವಲ್ಲ, ನಮ್ಮನ್ನು ಎಷ್ಟು ಕೇವಲ ಮಾಡ್ಕೊಂಡವ್ರೆ, ಎಷ್ಟು ಸದರ ತಗೊಂಡವ್ರೆ ಅಂತ ಹೇಳಿ ಬೇಜಾರಾಗ್ತೈತೆ. ಅಲ್ಲ ಒಂದು ಮಾತ ನಾನು ಬಾರಕ್ಕ ಅಂತೇಳಿ ಕರೆದಿದ್ದೆ, ಎಂತೆಂಥವ್ರು ನಾ ಲಕ್ಷ್ಮಿನ್ನು ರೇಖಿನ್ನು ಹಾಂ ಶ್ರೀದೇವಿ ಆಗ ಅವಳವ್ರ ಅಣ್ಣನ ಹೆಂಡ್ತಿ ಎಲ್ಲರನ್ನೂ ಕರ್ದು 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 ಬಿಡ್ತಾಳೆ. ಹಾಂ ನಮಗೆ ಬೆಲೆ ಇಲ್ವೇ ಅನ್ನಿಸ್ಬಿಡ್ತು ನನಗೆ. ನಮ್ಮ ಬೆಲೆಗೆ ಏನಪ್ಪ ಹಿಂಗಾಗೈತೆ, ನಮ್ಗೆ ಯಾಕಪ್ಪ ಹಿಂಗೆ ಮಾಡ್ತಾಯಿದ್ದಾರೆ ಅಂತ ಅನ್ನಿಸ್ಬಿಡ್ತು. ಹ್ಞೂ ಥೂ ಬಲ್ ಬೇಜಾರಾದಂಗೆ ಅತ್ತಾಗಿ. ಏನೇ ಅಂದ್ರೂ ನಾವಂತೂ ಯಾತಕ್ಕೂ ಹೋಗಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.